ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಸಾತ್ನೂರು ಜಾತ್ರೆ, ಅಂದರೆ ಮಂಡ್ಯದಿಂದ ಒಂದು ಏಳು ಎಂಟು ಕಿಲೋಮೀಟ್ರ್ ಇದೆ. ನೋಡೋದು ಈಗ ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ವೀಡಿಯೋಗಳು ಅಪ್ಲೋಡ್ ಮಾಡೋದಿದೆ. ಸೊ ಯಾರು ನೋಡಿಲ್ಲ ಅಂದರೆ ನನ್ನ ಚಾನಲಾಗಿ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ವೀಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ತುಂಬ ಒಳ್ಳೆಯ ಎತ್ತು ನೋಡ್ಬೋದು. ಇದು ಇವಕ್ಕೆ ಚಳಿ ಆಗಬಾರ್ದು ಅಂತ ಬೆಡ್ಶೀಟ್ನ ಗೌಸ ಥರ ಮಾಡಿಸಿ ಹಾಕಿದ್ದಾರೆ. ನೋಡ್ಬೋದು ಎಷ್ಟು ಪ್ರೀತಿ ಅವ್ರ ಮೇಲೆ ಅಂತ. ತುಂಬ ಒಳ್ಳೆ ದನಗಳು, ಹಾಗೆ ತುಂಬ ಪ್ರೀತಿಯಿಂದ ಸಾಕ್ತಿದ್ದಾರೆ. ನೋಡ್ಬೋದು ಗೌಸ ಎಲ್ಲ ಮಾಡಿ ಹಾಕಿದ್ದಾರೆ. ಅಂದರೆ ಅದು ಏಂತಕ್ಕೆ ಹಾಕಿರೋದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅವ್ರ ಹತ್ರನೇ ಕೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ.
ಏನಣ್ಣ?
ಯಾವ ಇಲ್ಲಿ ಬಿಟ್ಬಿಟ್ಟು ಅವ್ನ ಯಾರೋ ಫೋಟೋ ಹೊಡ್ಸ್ಕೊತಿದ್ನಂತೆ, ಬಿಟ್ಬಿಟ್ಟವ್ರೆ ಗಾಬ್ರಿಗೆ ಓಡ್ಬಿಟ್ಟವು.
ಹಾಂ ಹಾಂ
ಬೇಲ್ ಪಾಲಿ ಎಲ್ಲ ನೆಗ್ದು ದನಿ.
ಅಣ್ಣ ನಿಮ್ಮ ಹೆಸರು?
ಮಂಜು
ಮಂಜು. ಯಾವ ಊರಣ್ಣ?
ಕೆನ್ನಾಳು.
ಕೆನ್ನಾಳು, ಪಾಂಡವಪುರ ಹತ್ರ. ಅಣ್ಣ ಇವು ನಿಮ್ಮವೇ ಎತ್ತು ಇವು?
ಹಾಂ, ನಮ್ಮ
ಏನಲ್ಲ ಕಣ ಇವು?
ಕಡೆ.
ಕಡೆಯಲ್ಲು. ಅಣ್ಣ ಇವು ಎಷ್ಟಕ್ಕೆ ತಂದ್ರಿ ನೀವು?
ನಮ್ಗೆ ನಾಲ್ಕೂವರೆ ಬಿದ್ದವೆ.
ನಾಲ್ಕೂವರೆ ಲಕ್ಷ. ಈಗ ವ್ಯಾಪಾರ ಏನು ಹೇಳ್ತಿದ್ರಿ?
ಹಾಂ, ಐದೂವರೆ ಹೇಳ್ತಾರೆ.
ಐದೂವರೆ ಲಕ್ಷ. ಇವಕ್ಕೆ ಮೇವು ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಉಳ್ಳಿ, ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ತಿಂಡಿ ಎಲ್ಲ ಹಾಕ್ತಾಯಿದ್ದೀವಿ. ಎಲ್ಲ ಥರದಲ್ಲೂ ಹಾಕ್ತೀವಿ.
ಎಲ್ಲ ಥರ ತಿಂಡಿನೂ ಕೊಡ್ತೀರಾ?
ಹಾಂ, ಎಲ್ಲ ಥರ.
ಹುಲ್ಲಲ್ಲಿ ಏನೇನು ಕೊಡ್ತೀರಾ?
ಮಾಮೂಲಿ ಹಸ್ರು, ಒಣಹುಲ್ಲು, ಅವ ಟೈಮ್ಗೆ ಏನೇನು ಅಡ್ಜಸ್ಟ್ ಆಯ್ತದೆ ಅದು ಕೊಡ್ತೀವಿ.
ಯಾವ ಟೈಮಲ್ಲಿ ಈಗ ಹಸಿ ಹುಲ್ಲು ಸಿಕ್ಕರೆ ಹಸಿ ಹುಲ್ಲು, ಇಲ್ಲ ಒಣ ಹುಲ್ಲು ಸಿಕ್ಕರೆ ಒಣ ಹುಲ್ಲು.
ಹಸಿ ಹುಲ್ಲು, ಒಣಹುಲ್ಲು.
ಇಲ್ಲಿ ಅಣ್ಣ ಇವು ಕಾಂಪಿಟೇಷನ್ಗೆ ಬಂದಿರೋದು ಅಥವಾ ಮಾರಕ್ಕೆ?
ಕಾಂಪಿಟೇಷನ್ಗೆ ಬಂದಿರೋದು.
ಕಾಂಪಿಟೇಷನ್ಗೆ.
ಹಾಂ,
ಅಂದರೆ ಇವು ಬೇರೆ ಕಡೆ ಎಲ್ಲರೂ ಕಾಂಪಿಟೇಷನ್ ಮಾಡಿದ್ದೀರಾ?
ಮಾಡಿದ್ದೀವಿ.
ಯಾವ ಯಾವ ಜಾತ್ರೆ ಮಾಡಿದ್ದೀರಾ?
ಸಿ ಹಳ್ಳಿಲಿ ಹೇಗದೆ
ಸಿ ಹಳ್ಳಿಲಿ ಯಾವ ಪ್ಲೇಸ್ ಆಯಿತು?
First place.
First place. ಬೇರೆ ಜಾತ್ರೆಯಲ್ಲಿ? ಬೇಬಿ ಬೇಬಿಲಿ ಆಗಿಲ್ಲ, ಸಿ ಹಳ್ಳಿಲಿ ಆಗಿದ್ದು.
ಬೇರೆ ಜಾತ್ರೆಯಲ್ಲಿ ಆಗಿಲ್ಲ, ಬೇಬಿಲ್ಲ, ಸಿ ಹಳ್ಳಿಲ್ಲ.
ಅಣ್ಣ ಇವಕ್ಕೆ ಇದು ಬೆಡ್ಶೀಟ್ ಥರ ಏನೋ ಮಾಡಿಸಿರಲ್ಲ, ಏನು ತಗೋದು?
ಇದು ಚಳಿಗೆ, ಚಳಿಗೆ ಆಯ್ತದೆ ಅಂತ ಹಾಕಿದ್ದೀವಿ.
ಚಳಿಗೋಸ್ಕರ,
ಆಮೇಲೆ ಸೊಳ್ಳೆ ಪಳ್ಳೆ ಅವೇಳ್ದಂಗಿದೆ, ಸೊಳ್ಳೆ ಇದೆ.
ಸೊಳ್ಳೆ ಗಿಳೆ ಎಲ್ಲ ಕಚ್ಚಬಾರ್ದು ಅಂತ. ಮತ್ತು ಕೇರಿಂಗು.
ಹಾಂ.
ಏ ಬೇಡ ಕಣಪ್ಪ, ನಮ್ಮ ಊರಲ್ಲಿ ಬಿದ್ದವ.
ಬೆಟ್ಟಳ್ಳಿರು ಇಲ್ಲಿ ಅರಕೆರೆ ಬೆಟ್ಟ.
ದೇವರಾಜ, ಇಷ್ಟೊತ್ತು ಗಂಟ ನೀನು ನಾನು
ಹಾ,
ನೀನು ಮಾತಾಡ್ದೆ ನಿಂತಿದ್ರೆ ಯಾವ ಅಂತ ಕೇಳ್ತಾ ಇದೆಯಲ್ಲ.
ಏನು ನಮಗೂ ತರ್ಕಟ್ಟಾಗದ ಇದೇನಪ್ಪ ಅಂತ. ಪ್ಯಾಂಟು ಶರ್ಟಿಗೆ ಹಾಕೊಂಬಂದ್ರೆ ಯಾರು ಇರ್ದಾರ ನಿನ್ನ ದನಿ ಜೊತೆ ಬಂದು ದನಿಗೆ ಕುತ್ಕೊಂಡ್ರೆ ಆಯ್ತ ಹಾಕಿ.
ಎಲ್ಲ ಎತ್ತೆ ಹೊಡ್ಕೊಂಡು ಕಾತದ ಬಂದಿರೋದು ಸೇಳಿ.
ಅಣ್ಣ ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ದೇವರಾಜ್ ಅಂತ.
ದೇವರಾಜ್. ಯಾವೂರಣ್ಣ?
ಅಯ್ಯೋ, ಎತ್ತಳ್ಳಿ ಅಂತ.
ಬೆಟ್ಟಳ್ಳಿ.
ಹಾಂ,
ಅಣ್ಣ ಇವು ಎತ್ತು ಏನಲ್ಲವೆ?
ಇವು ನಾಲ್ಕಲ್ಲು,
ನಾಲ್ಕಲ್ಲು. ಯಾವ ಊರು ಅಣ್ಣ ಎತ್ತು?
ಇವು ಬಿದ್ರಳ್ಳಿ.
ಬಿದ್ರಳ್ಳಿ,
ಹಾಂ, ಕೆ ಎಮ್ ದೊಡ್ಡಿತ್ತು ಬಿದ್ರಳ್ಳಿ.
ಕೆ ಎಮ್ ದೊಡ್ಡಿ ಹತ್ರ. ಏನು ಬೆಲೆ ಆಗವು ಇವು?
ಏ ಬೆಲೆ ಏನು ಬೆಲೆ ಹಾಕಪ್ಪ.
ಮೂರುವರೆ ಲಕ್ಷ.
ಹಾಂ,
ಅಣ್ಣ ಇಲ್ಲಿ ಇವು ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಸುಮ್ಮ ಸೇಲಿಗೆ ಬಂದಿರೋದಾ?
ಕಾಂಪಿಟೇಷನ್ಗೆ ಬಂದಿದ್ದು
ಕಾಂಪಿಟೇಷನ್ಗೆ. ಜಾತ್ರೆ ಎಲ್ಲ ಹೆಂಗೆ ಮಾಡ್ತಾರೆ ಅಣ್ಣ ಇವು?
ಜಾತ್ರೆ ಮಾಮೂಲಿ ಎಲ್ಲ ತಾವು ಎಲ್ಲ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೊಂಡು ಬರ್ತಾರೆ.
ಅಂದರೆ ಇದೀಗ ಮೂರು ವರ್ಷ ಆಗಿರೋದಂತ ಸ್ಟಾರ್ಟ್ ಮಾಡಿ, ಅಂದರೆ ಪರವಾಗಿಲ್ಲ ಇದು ಹೊಸ್ದಾಗಿ.
ಹಾಂ, ಇದು ಈ ವರ್ಷ ಹೊಸ್ದಾಗಿ ಬಂದವೆ.
ಅಣ್ಣ
ಈಗ ಹಿಂಗಂಗೆ ಇಂಪ್ರೂವ್ ಆಯ್ತಾ ಅದ ಇವಾಗ.
ಇಂಪ್ರೂವ್ ಆಯ್ತಿದೆ.
ಹಾಂ,
ಅಣ್ಣ ನೀವು ಎತ್ತುಗಳು ಹಸುಗಳು ಯಾವ್ಯಾವ ಸಾಕ್ತೀರಾ?
Hallikar ಯಾವ ಸಾಕೋದು ಎತ್ತು ಎತ್ತು.
Hallikar ಅಂದರೆ ಎತ್ತ ಹೆಣ್ಣು ಹಸುನ? ಎತ್ತುಗಳು ನಿಮ್ಮವು.
ಹ್ಞೂ,
ಅಂದರೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ದನ ದನ ಹಾಕೊಂಡು?
ನಾವು ಹನುಮಂತ ನಗರಕ್ಕೆ ಹೋಗ್ತೀವಿ, ಪಾಂಡವಪುರ, ಇದು ಬೇಬಿ ಜಾತ್ರೆ, ಸಿಹಳ್ಳಿ, ಸಿಹಳ್ಳಿ ಜಾತ್ರೆ ದೊಡ್ಡದು.
ಹನುಮಾನ್ ನಗರ, ಬೇಬಿ ಜಾತ್ರೆ, ಸಿಹಳ್ಳಿ. ಹಾಂ, ಸಿಹಳ್ಳಿ ಗೊತ್ತು. ಇವು ಮೂರು ಜಾತ್ರೆ ಮಾಡ್ತೀರಿ.
ಇಷ್ಟು ಜಾತ್ರೆ. ಹ್ಞೂ, ಮೂರು ಜಾತ್ರೆ. ಆಮೇಲೆ ಹೇಮಗಿರಿ, ಮುಡುಕ್ತೆರೆ, ಮುಡುಕ್ತೆರೆಗೆ ಹೋಗ್ತೀವಿ.
ಹೇಮಗಿರಿ,
ಆಮೇಲೆ ಸುತ್ತೂರ್ಗೆ ಹೋಗ್ತೀವಿ, ಮೊಟ್ಟ ಮೊದಲು ಜಾತ್ರೆ.
ಮುಡುಕ್ತಾರೆ, ಸುತ್ತೂರಿಗೆ ಫಸ್ಟು.
ಹ್ಞೂ
ಅಂದರೆ ಎಲ್ಲ ಕಡೆ ಪ್ಲೇಸ್ ಮಾಡಿದ್ದೀರಾ ನಿಮ್ಮ ಎತ್ತುಗಳು?
ಹ್ಞೂ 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 ನಮ್ಮ ಎತ್ತುಗಳು ಓದೋದಕ್ಕೂ ಎಲ್ಲ ಪ್ರೈಜ್ ಆಗವು.
ಎಲ್ಲ ಕಡೆ ಪ್ಲೇಸ್. ಅಣ್ಣ ನಿಮ್ಮ ಹೆಸರು?
ಪ್ರಕಾಶ್ ಅಂತ,
ಪ್ರಕಾಶ್. ಯಾವ ಊರಣ್ಣ ನಿಮ್ಮದು?
ಕೆನ್ನಾಳು, ಪಾಂಡವಪುರ ತಾಲೂಕು.
ಕೆನ್ನಾಳು. ಅಣ್ಣ ಇವು ಎತ್ತು ಏನಲ್ಲವೆ?
ಇವು ನಾಲ್ಕಲ್ಲೆಲ್ಲ
ನಾಲ್ಕಲ್ಲು. ಅಂದರೆ ಇವು ಕೆಲ್ಸಕ್ಕೆ ಮಾತ್ರನಾ ಅಥವಾ ಶೋಕಿ ಕೆಲ್ಸಕ್ಕೆ ಎರಡಕ್ಕೂ?
ಶೋಕಿಗೆ ಕೆಲಸಕ್ಕೆ ಎರಡಕ್ಕೂ.
ಎರಡೂ ಮಾಡ್ತೀರಾ?
ಹಾಂ, ಇದು ರೈಸ್ ಕೊಯ್ತಿತ್ತು. ಈಗ ನಾವು ಕೂಟ ಮಾಡ್ಕೊಂಡ್ಮೇಲೆ ಈ ಬಾರಿ ಎಲ್ಲ ಕಾಂಪಿಟೇಷನಲ್ಲಿ ಎರಡು ತಾವು ಪ್ರೈಸ್ ಮಾಡೈತೆ.
ಕಾಂಪಿಟೇಷನ್ ಪ್ರೈಸ್ ಮಾಡಿದ್ದೆ,
ಚಿನ್ನ ಬೇಬಿಲು ಚಿನ್ನ ಹೊಡೆದವೆ, ಸಿಹಳಿಲು ಚಿನ್ನ ಆಗ.
ಎರಡು ಕಡೆಯೂ ಚಿನ್ನ ಮಾಡೈತೆ. ಇದು ಅಣ್ಣ ಏನು ಬೆಲೆಗೆ ತನ್ರಿ ನೀವು?
ನಾವು ಇದು ತಂದಾಗ ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಇದು
ಅದು ತಗೊಂಡು ನಾವು ಇನ್ನೂ ಸಣ್ಣ ಬೆಲೆ, ಅದೇ ಫಸ್ಟ್ ತಗೊಂಡದ್ದು. ಅದು ತಗೊಂಡಾಗ ಒಂದು ಇಪ್ಪತ್ತೈದು.
ಅಂದರೆ ಅದಕ್ಕೆ ಒಂದು ಇಪ್ಪತ್ತಕ್ಕೆ ತಗೊಂಡಿದ್ದೀರ.
ಹಾಂ,
ಈಗ ಏನು ಬೆಲೆ ಹೇಳ್ತಿದ್ದೀರಾ?
ಈಗ ನಾಲ್ಕೂವರೆ ಲಕ್ಷ ಹೇಳ್ತಾಯಿದ್ದೀವಿ.
ನಾಲ್ಕೂವರೆ ಲಕ್ಷ. ಅಣ್ಣ ಇದಕ್ಕೆ ಹುಲ್ಲು ಮೇವು ಏನೇನು ಕೊಡ್ತೀರಾ?
ನಾವು ರಾಗಿ ಗಡಿ, ಒಣ ರಾಗಿ ಗಡಿ ಮತ್ತು ನೆಲ್ಲುಲ್ಲು, ಒಣಲ್ಲು.
ಒಣಹುಲ್ಲು. ಆಮೇಲೆ ತಿಂಡಿ
ಅದು ಬಿಟ್ಟರೆ ಚಕ್ಕೆ ಹಿಂಡಿ, ಬೂಸ, ರವೆ ಬೂಸ, ಕಳಕೆ ಹಿಂಡಿ,
ಇಷ್ಟು ಕೊಡ್ತೀರಾ?
ಹುಳ್ಳಿ ನುಚ್ಚು.
ಡೈಲಿ ಒಂದು ನಾಲ್ಕರಿಂದ ಐದು ಕೆ ಜಿ ತಿಂಡಿ ಬೀಳ್ತದೆ
ನಾಲ್ಕರಿಂದ ಐದು ಕೆ ಜಿ ತಿಂಡಿ ಅಂದರೆ ಎರಡಕ್ಕೂ ಒಂದು ಎತ್ತಿಗೆ ಒಂದು ಟೈಮ್ಗೆ ಅಥವಾ ದಿನಕ್ಕೆ?
ಒಂದು ಎತ್ತಿಗೆ. ಒನ್ ಟೈಮ್ ಒನ್ ಟೈಮ್ಗೆ ಒಂದು ಐದು ಕೆ ಜಿ ಒಂದು ಐದು ಕೆ ಜಿ ತಿಂಡಿ ಬೀಳ್ತವೆ ಎಲ್ಲ ಥರನೂ.
ಒಂದು ಟೈಮ್ಗೆ ಅಷ್ಟು.
ಅದ್ರ ಜೊತೆಗೆ ಬೆಣ್ಣೆ, ಹಾಲು
ಬೆಣ್ಣೆ ಹಾಲು ಎಲ್ಲ ಹೆಂಗೆ ಕೊಡ್ತೀರಾ?
ಅವೆಲ್ಲ ಬೆಳಗ್ಗೆ ಟೈಮ್ ಹಾಕ್ತೀವಿ.
ಅದು ಬೆಳಗ್ಗೆ ಟೈಮ್ ಮಾತ್ರ. ಅಂದರೆ ಜಾತ್ರೆ ಇರುವಾಗ ಮಾತ್ರ ಕೊಡ್ತೀರಾ ಬೆಣ್ಣೆ ಹಾಲು?
ಜಾತ್ರೆ ಟೈಮು, ಜಾತ್ರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅನ್ನೋಕೆ ಸ್ಟಾರ್ಟ್ ಮಾಡ್ತೀವಿ.
ಜಾತ್ರೆ ಮುಗಿಯೋವರೆಗೂ ಕೊಡ್ತೀರಾ,
ಇನ್ನು ಜಾತ್ರೆ ಮುಗಿದ್ಮೇಲೆ ಆಚೆಗೂ ಇನ್ನು ಒಂದು ಒಂದೂವರೆ ತಿಂಗಳು ಅದೇ ಮೇಂಟೆನೆನ್ಸಲ್ಲೇ ಇರ್ತದೆ.
ಆಮೇಲೆ ನಾರ್ಮಲಾಗಿ ಮಾಡ್ತೀರಾ?
ಆಮೇಲೆ ಮಾಮೂಲಿ ನಾರ್ಮಲ್ ಮಾಡ್ಕೊತೀವಿ, ಯಾಕೆಂದರೆ ಕೆಲ್ಸಕ್ಕೆ ಬೇಕಲ್ಲ.
ಹಾಂ, ಅಂದರೆ ಏನೇನು ಕೆಲಸ ಮಾಡ್ತೀರಾ ನೀವು ಇಲ್ಲಿ ಇದರಲ್ಲಿ?
ನಾವು ಕಬ್ಬು ಗಡಿ ಹೊಡಿತೀವಿ ಫ್ಯಾಕ್ಟ್ರಿಗೆ, ನಮ್ಮ ಸುಧಾ ಫ್ಯಾಕ್ಟ್ರಿ ಉಳಿ ಕೆಲಸ
ಕಬ್ಬನ್ ಗಾಡಿ, ಆಮೇಲೆ ಉಳುವು ಕೆಲಸ, ಉಳು ಕೆಲಸ ಎಲ್ಲ ಮಾಡ್ತೀರಾ?
ನಮ್ಮ ಆರಂಭ ಮಾಡೋಕ್ಕೆ.
ಏನಣ್ಣ ಇವೆಲ್ಲ ಮೇಂಟೆನೆನ್ಸ್ ಎಲ್ಲ ಹೇಗೆ, ಕಾಸ್ಟ್ಲಿನಾ ಅಥವಾ
ಏನು ತಿಂಡಿ ಮೇವೆಲ್ಲ ಕಾಸ್ಟ್ಲಿನೇ, ಏನು ನಾವು ಸರ್ಕಾರದ ಜೊತೆ ಗುದ್ದಾಡೋಕ್ಕಾಗದ?
ತಿಂಡಿ ಮೇವು ಕಾಸ್ಟ್ಲಿ, ಹಂಗಾಗಿ ಇದು ಕಾಸ್ಟ್ಲಿ ಆಯ್ತದೆ?
ಅವ್ರು ಎಷ್ಟು ಮಾಡಿದ್ರು ನಾವು ತಂದು ಹಾಕ್ಲೇಬೇಕು ತಾನೆ. ಏನಾರು ಕೇಳಿದ್ರೆ ಜಿ ಎಸ್ ಟಿ ಅಂತಾರೆ.
ಜಿ ಎಸ್ ಟಿ ಅಂದರೆ ಈ ಜಿ ಎಸ್ ಟಿದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಹಾಂ, ಏ ಇಲ್ಲ ಕಣಪ್ಪ, ರೈತರ ತಲೆ ಮೇಲೆ ಇನ್ಯಾರಿಗಪ್ಪ ಹಾಕದ ನಾವು ಅಂತಾರೆ. ಅದರಿಂದ ಏನು ಮಾಡೋಂಗಿಲ್ಲ ಅಷ್ಟೆ.
ಅಂದರೆ ಈ ಜಿ ಎಸ್ ಟಿ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ತಿಂಡಿ ಮೇವು ಖರ್ಚು ಜಾಸ್ತಿ,
ಹಿಂಡಿ ಮೇವು, ರವೆ, ಈಗ ರವೆ ಗಂಜಿ ಕೊಡ್ತೀವಿ.
ಇವೆಲ್ಲ ಖರ್ಚು ಜಾಸ್ತಿ,
ರವೆ ಗಂಜಿಗೆ ಬೆಲ್ಲ ಹಾಕ್ಲೇಬೇಕು, ಬೆಲ್ಲದ ದುಡ್ಡು ಎಲ್ಲ ಕೈಯಿಂದನೇ ಹಾಕ್ಬೇಕು.
ಎಲ್ಲ ಕಾಸ್ಟ್ಲಿ ಆಗಿರೋದ್ರಿಂದ ಸ್ವಲ್ಪ ಹಿಂಸೆ ಆಗುತ್ತೆ ಸಾಕೋಕ್ಕೆ ಜಾತ್ರೆ ಟೈಮಲ್ಲಿ.
ಹಾಂ, ಒಂದು ಆರು ತಿಂಗಳು ದನ ಸಾಕೋಕೆ ಹಿಂಸೆನೆ ಜಾ ಜಾತ್ರೆ ಟೈಮು. ಆದ್ರೂ ಖುಷಿಯಾಗಿ ಸಾಕ್ಲೇಬೇಕು. ಅವು ಖುಷಿಯಾಗಿದ್ರೆ ನಮಗೂ ಖುಷಿ.
ಅಂದರೆ ಕ್ರೇಜ್. ಅಂದರೆ ಅಣ್ಣ ನೀವು ಎಷ್ಟು ವರ್ಷದಿಂದ ಕಟ್ತೀರಾ?
ನಾವು ಹತ್ತೊಂಬತ್ತು ವರ್ಷ ಆಯಿತು. ಮುಂಚೆ ಎಲ್ಲ ಗಾಡಿ ಹೊಡಿ ಎತ್ತು ಕಟ್ತಿದ್ದೋ, ಈಗ ನಾವು ಜಾತ್ರೆ ಮಾಡೋಕೆ ಶುರು ಮಾಡಿ ಹತ್ತೊಂಬತ್ತು ವರ್ಷ ಆಯಿತು.
ಹತ್ತೊಂಬತ್ತು ಹತ್ತೊಂಬತ್ತು ವರ್ಷ.
ಬೇಬಿ ಬೆಟ್ಟ ಸಿ ಹೇಳಿ ಎರಡು ಮಾಡ್ತಿದ್ದೋ, ಇದೇ ಫಸ್ಟ್ ವರ್ಷ ಇಲ್ಲಿಗೆ ಬಂದಿರೋದು ನಾವು.
ಈ ವರ್ಷ ಇಲ್ಲಿ ಜಾತ್ರೆ ಎಲ್ಲ ಹೇಗಿದೆ ಅಣ್ಣ ಇಲ್ಲಿ?
ಪರವಾಗಿಲ್ಲ, ನಮ್ಮ ಜಾತ್ರೆಗಳು ಹೆಂಗೆ ಯಾವ ರೀತಿ ಐತೆ ಅದೇ ರೀತಿ ಐತೆ.
ಅಂದರೆ ಫೆಸಿಲಿಟಿ ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಹಾಂ, ಫೆಸಿಲಿಟಿ ಚೆನ್ನಾಗೈತೆ. ಬೇರೆ ಜಾತ್ರೆಗಳ್ಗೆ ಹೋಲ್ಸ್ಕೊಂಡ್ರೆ ನಮ್ಮ ಬೇಬಿ ನಮ್ಮ ಸಿ ಹಳ್ಳಿ ಅಂತ ನಾವು ಎಲ್ಲೋದ್ರೂ ಹೇಳ್ಕೊತಿದ್ದೋ, ಈಗ ಈ ಜಾತ್ರೆನೂ ಚೆನ್ನಾಗೈತೆ.
ಅಂದರೆ ಅಲ್ಲಿ ಫೆಸಿಲಿಟೀಸ್ ತುಂಬ ಚೆನ್ನಾಗಿ ಕೊಡ್ತಾರೆ, ಅದೇ ಥರ ಇಲ್ಲೂ ಕೊಡ್ತಾರೆ.
ಹಾಂ, ನಮ್ಮ ಅಲ್ಲಿ ಅದೇ ರೀತಿ ಇಲ್ಲೂ ಆಯ್ತು. ನೀರು ಪಾರ್ಕ್ ಅನುಕೂಲವಾಗೈತೆ.
ನೀರು, ಲೈಟು ಎಲ್ಲ ಚೆನ್ನಾಗೈತೆ.
ಹಾಂ, ಲೈಟು ನೀರು ಎಲ್ಲದಕ್ಕೂ ಚೆನ್ನಾಗೈತೆ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಕಾಂಟ್ಯಾಕ್ಟ್ ನಂಬರು ಅರವತ್ತ್ಮೂರು ಅರವತ್ತ್ಮೂರು
ಅರವತ್ತ್ಮೂರು ಅರವತ್ತ್ಮೂರು ಐವತ್ತೆರಡು ಸೊನ್ನೆ ಮೂರು ಅರವತ್ತೆಂಟು.
ಐವತ್ತೆರಡು ಸೊನ್ನೆ ಮೂರು ಅರವತ್ತೆಂಟು.
ಅಣ್ಣ ಇವು ಬಿಟ್ಟು ನೀವು ಇನ್ಯಾವ್ಯಾವ ಸಾಕ್ತಿದ್ದೀರಾ? ಹೆಣ್ಣಸು, ಕರು ಆ ಥರ?
ಮನೇಲಿ ನಾಡ ಸುಕ್ಕರವೆ, ಸಿಂಧಿ ಹಸಗಳವೆ,
ನಾಡಹಸು ಕರು ಅಂದರೆ ಎಚ್ ಎಫ್ ಹಸು.
ಎಚ್ ಎಪ್ಪು.
ಅಂದರೆ ಈ ನಾಟಿ ಹಸುಲು ಹೆಣ್ಣು ಹಸು ಸಾಕಿದ್ದೀರಿ.
ಹಾಂ, ಮಾಮೂಲಿ ಒಂದು ಇರ್ತದೆ ಮನೆ ಹಾಲಿಗೆ.
ಅಂದರೆ ಅದು ಒಂದಿರುತ್ತೆ ಮನೆ ಹಾಲಿಗೆ. ಅಂದರೆ ಅದು ಎಲ್ಲೋರಿಗೆ ಕೊಡಿಸ್ತೀರಾ?
ಅದು ಹಿಂಗೆ ಇಲ್ಲಿ ಒಂದು ಸತಿ ಎಲ್ಲ ಇದ್ರಕ್ಕೆ ಹೋಗಿ ಕೊಡಿಸ್ಕೊಂಬಂದಿದ್ದೋ ದೊಡ್ಡಗಂಗೋಡಿಗೆ,
ದೊಡ್ಡ ಗಂಗೋಡಿ
ಮಾಗಡಿ ಹತ್ರ.
ಮಾಗಡಿ ಹತ್ರ
ಮತ್ತು ಕೃಷ್ಣನ ಕೈಲಿ ಒಂದು ಸತಿ ಕೊಡಿಸಿದೆ ಮಳವಳ್ಳಿ, ಅದು ಕರು ಆಗ್ತು.
ಕೃಷ್ಣನ ಕೈಲಿ. ಅದು ಕರು ಆಗ್ತದ ಕೃಷ್ಣಂದು? ಏನು ಕರು ಹಾಕಿತ್ತು?
ಹಾಂ, ಅದು ಕರು ಆಗ್ತು, ಓರ್ ಕರು ಆಗ್ತು. ಅದು ಹತ್ತು ತಿಂಗಳಿಗೆ ಅದೇನು ಇದಕ್ಕಿದಂಗೆ ಹುಷಾರು ತಪ್ಪು ಸತ್ತೋಯ್ತು.
ಹುಷಾರಿಲ್ದೇನೆ.
ಹ್ಞೂ
ಅಂದರೆ ಕೃಷ್ಣಂಗೂ ಒಳ್ಳೆ ಕರು ಹುಟ್ಟಿದವ.
ಹಾಂ, ಆಮೇಲೆ ಅವ್ರು ಈಗ ಫೋನ್ ಮಾಡಿದ್ರು ಸ್ವಲ್ಪ ದಿವಸದಲ್ಲಿ, ಹಣ ಕರು ಹಾಕುತ್ತಿಲ್ಲ ಏನಣ್ಣ ಮಾಡಿದ್ರಿ ಅಂತ. ಇಲ್ಲ ಕಣಪ್ಪ ಹಿಂಗೆ ಆಯ್ತು ತೀರೋಯ್ತು, ಹುಷಾರಿಲ್ಲ.
ಅಂದರೆ ಹುಷಾರಿಲ್ಲದೆ ತೀರೋಯ್ತು. ಅಂದರೆ ಚೆನ್ನಾಗಿ ಹುಟ್ಟಿತಣ್ಣ ಎಲ್ಲ, ಸುಳಿ ರೇಖೆ ಎಲ್ಲ
ಹ್ಞೂ, ಭಾರಿ ಚೆನ್ನಾಗಿತ್ತು, ಭಾರಿ ಚೆನ್ನಾಗಿತ್ತು, ಭಾರಿ ಚೆನ್ನಾಗಿತ್ತು. ನಾವು ಊರಿಗೆ ಅನ್ಕಂಡೆ ಅದನ್ನು ಆ ಕರನ್ನ ಹಾಲೇ ಕರೀಲಿಲ್ಲ. ಆ ಕರವೆಲ್ಲನೂ ಕರಿಗೆ ಬಿಟ್ಟು ಬೆಳವಣಿಗೆ ಅದು ಹತ್ತು ತಿಂಗಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಎದೆಮಟ್ಟ ಇತ್ತು.
ಅಂದರೆ ಎಲ್ಲ ಪೂರ್ತಿ ಬಿಟ್ಟಿದ್ರಿ. ಅಂದರೆ ಬೆಳವಣಿಗೆ ಹೆಂಗಿತ್ತು? ಎದೆ ಮಟ್ಟ ಇತ್ತು.